ವಿಜಯಪುರ ಸಂಸದರಾದ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರೇ, ನಿನ್ನೆ ತಮಗೆ ಮಾತನಾಡಿದ್ದೆ. ಈ ಥರ ಜುಮ್ನಾಳ ರಸ್ತೆ, ಬಾಲ್ಕೋಟ್ ರಸ್ತೆ ಏನು ರಿಂಗ್ ರೋಡಿಗೆ ಅಲ್ಲಿ ಬಂದು ನಿಂತಿದೆ, ಅಲ್ಲಿಂದ ಈ ಥರ ಕಾಲಮ್ಗಳು ಹಾಕ್ಕೊಂಡು ನಮ್ಮ ಬಾಗಲಕೋಟೆ ರಸ್ತೆ ಏನು ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ ಮಾಡಿ ಸೀದಾ ಅಲ್ಲಿ ವಿಶ್ವೇಶ್ವರ ಸರ್ಕಲ್ಗೆ ಇಳಿಸಿಬಿಟ್ರೆ ಈ ಕಡೆ ರಾಮನಗರಿಗೆ ಹೋಗ್ತವೆ ವಾಹನ, ಆಮೇಲೆ ಆ ಕಡೆ ಬಾಗಲಕೋಟೆ ರಸ್ತೆಗೆ ಹೋಗ್ತವೆ. ಇದನ್ನು ಇದೇ ಸೇಮ್ ಮಾಡಬೇಕು, ನೀವು ಅಂಡರ್ಗ್ರೌಂಡ್ ಮಾಡಬೇಕು ಅಂಥೇಳಿ NOC ಬೇಕು ಅಂತ ಹೇಳಿದ್ರಿ ಅಂತ ಮಹಾನಗರ ಪಾಲಿಕೆ ಆಯುಕ್ತರಿಗೆ. ನಾವು ಅದಕ್ಕೆ ಆ ಅಂಡರ್ಗ್ರೌಂಡ್ ಮಾಡಲಿಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲ ಸಾರ್ವಜನಿಕರಿಗೆ ಒಂದು ದಿವಸದಲ್ಲದು ಅಲ್ಲಿ ನೀರು ನಿಂತು ಬಿಡ್ತವೆ. ಅದು ಅವೈಜ್ಞಾನಿಕವಾಗಿ ಇರುವಂಥದ್ದು. ಅದು ಯಾವ ಕಾರಣಕ್ಕೂ ಫ್ಲೈಓವರ್ ಆಗಲೇಬೇಕು ಅದು. ಯಾಕಂದರೆ ಅಲ್ಲಿ ಸೀದಾ ಬಾಗಲಕೋಟೆ ರೋಡ್ ಏನು ಜುಮ್ನಾಡ್ ರೋಡ್ಲಿಂದ ಈ ಥರ ಕಾಲಮ್ ಮಾಡ್ಕೊಂಡು ವಜ್ರ ಹನುಮಾನ್ ಏನು ರೈಲ್ವೆ ಕ್ರಾಸಿಂಗ್ ದಾಟಿಸಿ ಅಲ್ಲಿ ಇಳಿಜಾರ ಮಧುವನ್ ಹೋಟೆಲ್ ಅಥವಾ ಅಲ್ಲೇ ಇಳಿಸಿಬಿಟ್ರೆ ಆ ಕಡೆ ರಾಮನಗರಕ್ಕೆ ಹೋಗ್ತವೆ, ಈ ಕಡೆ ಬಾಗಲಕೋಟೆ ರಸ್ತೆಗೆ ಹೋಗ್ತವೆ ಅಂಥೇಳಿ ತಮಗೆ ನಾವು ಎರಡು ಮೂರು ಸಾರಿನೂ ಮಾಹಿತಿ ಕೊಟ್ಟಿದ್ದೀವಿ. ನಿನ್ನೆ ಕೂಡ ತಮಗೆ ನೇರವಾಗಿ ನಾನು ಫೋನ್ ಮುಖಾಂತರ ಮಾತನಾಡಿದ್ದೇನೆ. ಇವತ್ತು ಈ ವಿಡಿಯೋ ಹುಬ್ಬಳ್ಳಿಯಲ್ಲಿ ನಮ್ಮ ವಿಜಯಪುರದಿಂದ ಏನು ಹಳೆ ಬಸ್ ಸ್ಟ್ಯಾಂಡಕ್ಕೆ ಬರುವಂಥ ಮಾರ್ಗ ಈ ಥರ ಫ್ಲೈಓವರ್ ಮಾಡಿದ್ದಾರೆ, ಅದನ್ನು ನಿಮಗೆ ಸಂಪೂರ್ಣ ಮಾಹಿತಿ ನೀಡುತ್ತಿದ್ದೇನೆ. ಹುಬ್ಬಳ್ಳಿಯಲ್ಲಿ ಕಾಲಮ್ ಹಾಕ್ಕೊಂಡು ಏನು ಫ್ಲೈಓವರ್ ಮಾಡಿದ್ದಾರೆ, ಅದೇ ಪ್ರಕಾರ ನಮ್ಮದು ಅಲ್ಲಿ ಫ್ಲೈಓವರ್ ಮಾಡಿ ಕಾಲಮ್ ಹಾಕ್ಕೊಂಡು ಮಾಡಲು ಅವಕಾಶ ಇದೆ. ಇದು ತಾವು ಅದೇ ನೀವು ಅಂಡರ್ ಪಾಸ್ ಮಾಡ್ಬೇಕಂತ ಮಾಡಿದಿರಿ, ಅದನ್ನು ರದ್ದುಗೊಳಿಸಿ ಇದು ಫ್ಲೈಓವರ್ ಮಾಡಲು ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ರೈಲ್ವೆ ಇಲಾಖೆಗೆ ಮಾಹಿತಿ ಒದಗಿಸಿ ತಕ್ಷಣ ಬ್ಲೂ ಪ್ರಿಂಟ್, ಆಮೇಲೆ ಅಂದಾಜು ಪತ್ರಿಕೆ, NOC ಪಡೆದು ಇದಕ್ಕೆ ಸಂಬಂಧ ಬರುವುದು ಏನು ನಿಮ್ಮದು 50% ಸೆಂಟ್ರಲ್ ಗೌರ್ಮೆಂಟದ್ದು ಮಂಜೂರು ಮಾಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನಾವು 50% ಏನು ಸ್ಟೇಟ್ ಗೌರ್ಮೆಂಟ್ದವ್ರು ಏನೂ ಕೊಡೋದಿಲ್ಲಪ್ಪ ಅಂತ ಹೇಳಿ ಮೊನ್ನೆ ನನಗೆ ನೀವು ಮಾತಾಡಿದ್ರಿ. ಸ್ಟೇಟ್ ಗೌರ್ಮೆಂಟ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಆಲ್ರೆಡಿ ನಾವು ಮಾತನಾಡಿದ್ವಿ. ನಾವು ಯಾವುದೇ ಕಾರಣಕ್ಕೆ ಉಗ್ರ ಹೋರಾಟ ಮಾಡಿ ಆದ್ರೂ ರಾಜ್ಯ ಸರ್ಕಾರದಿಂದ 50% ಏನು ಬರಬೇಕಾಗಿದೆ, ಅದು ನಾವು ನಮ್ಮ ಸಾರ್ವಜನಿಕರ ಹಿತಕ್ಕಾಗಿ ಅದನ್ನ ಹೋರಾಟ ಮಾಡಿ ಆದ್ರೂ ಕೂಡ ನಾವು ಉಸ್ತುವಾರಿ ಸಚಿವರಿಗೆ ಮನವೊಲಿಸಿ ನಾವು ಆ 50% ಏನು ಹಣ DC ಅವರಿಗೆ ಜಮಾ ಮಾಡಿಸೇ ಮಾಡಿಸ್ತೀವಿ ನಾವು. ನಿಮ್ಮ ಸೆಂಟ್ರಲ್ ಗೌರ್ಮೆಂಟಕ್ಕೆ ಏನು 50% ಕೊಡಬೇಕಾಗಿದೆ, ಅದನ್ನು ನೀವು ತರಿಸೋ ಕೆಲಸ ನೀವು ಮಾಡಿ. ಮತ್ತು ಇದು ಫ್ಲೈಓವರ್ ಬಿಟ್ಟು ಅಂಡರ್ ಪಾಸೇ ಮಾಡ್ತೀವಿ ಅಂದರೆ ನಾವು ಅದಕ್ಕೆ ಯಾವ ಕಾಲಕ್ಕೂ ಹೋರಾಟ ಮಾಡಿ ಅದು ರದ್ದುಗೊಳಿಸ್ತೀವಿ, ಬಿಡೋದಿಲ್ಲ.
ಅದಕ್ಕೆ ಸಾವಿರಾರು ಮಂದಿ ನಾವು ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ತಮಗೆ ಈ ಮೂಲಕ ಹೇಳಲು ಬಯಸುತ್ತೇನೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಮಾಜಿ ಅಧ್ಯಕ್ಷ ಮತ್ತು ಸಾಮಾಜಿಕ ಹೋರಾಟಗಾರ. ನಮಸ್ಕಾರಗಳು.